ಗಂಗಾವತಿ ನಗರದ ಸಮಸ್ತ ಜನತೆಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಗಂಗಾವತಿ ನಗರದಲ್ಲಿ ಇದೇ ದಿನಾಂಕ 11/8/2024ರ ರವಿವಾರದಂದು ಅಮರಜ್ಯೋತಿ ಕಲ್ಯಾಣ ಮಂಟಪದಲ್ಲಿ ಭಾರತ್ ವಿಕಾಸ್ ಪರಿಷತ್ ವತಿಯಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಭಾರತ ವಿಕಾಸ್ ಪರಿಷತ್ 1963ರಲ್ಲಿ ಸ್ಥಾಪನೆ ಆಯಿತು. ದೇಶಾದ್ಯಂತ ಸಾವಿರಾರು ಶಾಖೆಗಳನ್ನು ಹೊಂದಿದಂಥ ಭಾರತ್ ವಿಕಾಸ್ ಪರಿಷತ್ತು ಗಂಗಾವತಿಯಲ್ಲಿ 2002ನೇ ಇಸ್ವಿಯಿಂದ ಪ್ರಾರಂಭವಾಯಿತು. ಅಲ್ಲಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಈ ಭಾರತ್ ವಿಕಾಸ್ ಪರಿಷತ್ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ವಿ. ಈ ಭಾರತ ವಿಕಾಸ್ ಪರಿಷತ್ತಿನ ಮುಖ್ಯ ಉದ್ದೇಶ ದೇಶದ ಜನತೆ ಒಬ್ಬರನ್ನೊಬ್ಬರು ಅರಿತುಕೊಂಡು ಸಂಪರ್ಕ ಹೊಂದಬೇಕು. ಆ ಸಂಪರ್ಕದ ಜೊತೆಗೆ ಸಹಯೋಗ ತಾನಾಗೇ ಬೆಳೆದು ಬರ್ತದೆ. ಈ ಸಂಪರ್ಕ ಮತ್ತು ಸಹಯೋಗದೊಂದಿಗೆ ಭಾರತದ ಸಂಸ್ಕೃತಿ ಬೆಳೀತದೆ. ಆ ಸಂಸ್ಕೃತಿಯ ನಂತರ ನಾವು ಜನತೆಗೆ ಏನು ಸೇವೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸೇವಾ ಮನೋಭಾವ, ಇದನ್ನೆಲ್ಲರನ್ನೂ ನಾವು ದೇಶ ಸೇವೆಗೆ, ಜನರ ಸೇವೆಗೆ ಸಮರ್ಪಣಾ ಮನೋಭಾವದಿಂದ ಮಾಡ್ತಕ್ಕಂಥದ್ದೇ ಈ ಭಾರತ ವಿಕಾಸ್ ಪರಿಷತ್ತಿನ ಉದ್ದೇಶ. ಹಾಗಾಗಿ ನಾವು ಇದನ್ನು ಯಾವತ್ತಿಗೂ ಸಂಪರ್ಕ, ಸಹಯೋಗ, ಸಂಸ್ಕೃತಿ, ಸೇವಾ ಹಾಗೂ ಸಮರ್ಪಣಾ ಈ ಒಂದು ಧ್ಯೇಯೋದ್ದೇಶದೊಂದಿಗೆ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ದೀವಿ. ಈ ದಿನಾಂಕ 11/8/2024ರಂದು ನಡೀತಕ್ಕಂಥ ಈ ಭಾರತ ವಿಕಾಸ್ ಪರಿಷತ್ತಿನ ಕಾರ್ಯಕ್ರಮದಲ್ಲಿ ಡ್ರಾಯಿಂಗ್ ಕಾಂಪಿಟೇಷನ್, ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್ ಇರ್ತದೆ. ಹಾಗೂ ಭಾರತ್ ಕೋ ಜಾನೋದು ಜಾನೇದು ಅಂಥೇಳಿ ಈ ಭಾರತದ ಬಗ್ಗೆ ಸಂಸ್ಕೃತಿ ಇರ್ಬೋದು, ಸಾಹಿತ್ಯ, ಕಲೆ, ಪೌರಾಣಿಕ, ಕ್ರೀಡೆ ಮುಂತಾದ ಕಾರ್ಯಕ್ರಮಗಳ ಎಲ್ಲ ಮಾಹಿತಿಯನ್ನು ಈ ಒಂದು ಭಾರತ್ ಕೋ ಜಾನೋದು ಮುಖಾಂತರ ಮಕ್ಕಳಲ್ಲಿ, ಪ್ರತಿಭಾನ್ವಿತ ಮಕ್ಕಳಲ್ಲಿ ವಿಶೇಷವಾಗಿ ಅವರ ಒಂದು ನಾಲೆಜ್ ಅಂದರೆ ತಿಳುವಳಿಕೆ ಮಟ್ಟ ಎಷ್ಟಿದೆ ಅನ್ನೋದ್ರ ಬಗ್ಗೆ ಒಂದು ಕ್ವಿಜ್ ಕಾಂಪಿಟೇಷನ್ ಇರ್ತದೆ. ಇದರಲ್ಲಿ ಕೂಡ ಜೂನಿಯರ್ ಮತ್ತು ಸೀನಿಯರ್ ಅಂತೇಳಿ 6ರಿಂದ 9ನೇ ತರಗತಿವರೆಗೆ ಇರ್ತಕ್ಕಂಥ ಮಕ್ಕಳು ಜೂನಿಯರು, 9ರಿಂದ 12ನೇ ತರಗತಿವರೆಗೆ ಇರ್ತಕ್ಕಂಥ ಮಕ್ಕಳು ಸೀನಿಯರ್ ವಿಭಾಗದಲ್ಲಿ ಈ ರೀತಿ ಕಂಡಕ್ಟ್ ಮಾಡ್ತಾಯಿದ್ವಿ. ಮತ್ತು ಇನ್ನೊಂದು ಮುಖ್ಯವಾಗಿ NGS ಅಂತೇಳಿ ಸಮೂಹ ಗಾಯನ ಸ್ಪರ್ಧೆ ಅಂತೇಳಿ ಅದರಲ್ಲಿ ಕೂಡ ಈ ನಮ್ಮ ಹಿಂದಿ ಮತ್ತು ಸಂಸ್ಕೃತ ಭಾಷೆಯನ್ನು ಒಳಗೊಂಡಂಥ ಜನಪದ ಆಗಿರ್ಬೋದು, ದೇಶಾಭಿಮಾನದ ಗಾಯನಗಳಿರ್ಬೋದು, ಅವನ್ನ ಒಂದು ಗ್ರೂಪ್ ಕಾಂಪಿಟೇಷನಲ್ಲಿ ಕೂಡ ನಡೆಸ್ಕೊಡ್ತಾ ಇದ್ದೀವಿ. ಈ ಒಂದು ಗಂಗಾವತಿ ಶಾಖೆ ಕರ್ನಾಟಕ ಉತ್ತರ ಪ್ರಾಂತ, ಅಂದರೆ ಉತ್ತರ ಪ್ರಾಂತ ಬೆಳಗಾವಿದಲ್ಲಿದೆ. ಆ ಒಂದು ಉತ್ತರ ಪ್ರಾಂತದ ಅಡಿಯಲ್ಲಿ ಬೆಳಗಾಂ, ಹೊಸಪೇಟೆ, ಗಂಗಾವತಿ, ಮಸ್ಕಿ, ಸಿಂಧನೂರು, ರಾಯಚೂರು ಈ ಥರ 7 ಶಾಖೆಗಳನ್ನು ಒಳಗೊಂಡಂಥ ಈ ಪ್ರಾಂತದ ಅಡಿಯಲ್ಲಿ ನಾವು ಪ್ರತಿ ವರ್ಷ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಶಾಲೆಯ ಮಕ್ಕಳು, ಆಮೇಲೆ ಹಿರಿಯರ ನಾಗರಿಕರು ಕೂಡ ಈ ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಭಾಗವಹಿಸ್ಬೋದು. ಈ ಒಂದು ಕಾರ್ಯಕ್ರಮವನ್ನು ತಾವೆಲ್ಲ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಭಾರತೀಯ ವಿಕಾಸ್ ಪರಿಷತ್ ಗಂಗಾವತಿ ಶಾಖೆಯ ಅಧ್ಯಕ್ಷನಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತಾ ಇದ್ದೀನಿ.